ಹಾಯ್, ನಮಸ್ಕಾರ, ನಾನು ನಿಮ್ಮ GANGADHAR. ಈ ವಿಡಿಯೋದಲ್ಲಿ ರೈಲ್ವೆ ಇಲಾಖೆಯಿಂದ ದಸರಾ ಹಬ್ಬದ ನಿಮಿತ್ತ ಹೆಚ್ಚುವರಿ ರೈಲುಗಳನ್ನು ಓಡಿಸಲು ಮುಂದಾಗಿದ್ದು, ಕೆಲ ರೈಲುಗಳ ಸಂಚಾರದಲ್ಲಿ ವ್ಯತ್ಯಯ ಉಂಟಾಗಲಿದ್ದು, ಜೊತೆಗೆ ರೈಲ್ವೆ ಇಲಾಖೆಯಿಂದ ಹೊರಡಿಸಲಾದ ಹೆಚ್ಚಿನ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೈಸೂರಿನಲ್ಲಿ ನಡೆಯುವ ದಸರಾ ಹಬ್ಬದ ಪ್ರಯುಕ್ತ ನಿರೀಕ್ಷಿತ ಪ್ರಯಾಣಿಕರ ದಟ್ಟಣೆಯನ್ನು ನಿಭಾಯಿಸುವ ಉದ್ದೇಶದಿಂದ ಸೆಪ್ಟೆಂಬರ್ ಇಪ್ಪತ್ತ್ಮೂರರಿಂದ ಅಕ್ಟೋಬರ್ ಎರಡರವರೆಗೆ ಕೆಲ ರೈಲುಗಳಿಗೆ ತಾತ್ಕಾಲಿಕ ಹೆಚ್ಚುವರಿ ನಿಲುಗಡೆಯನ್ನು ಕಲ್ಪಿಸಲಾಗಿದ್ದು, ಮೈಸೂರು ಶಿವಮೊಗ್ಗ ಟೌನ್ ಮೈಸೂರು ಎಕ್ಸ್ಪ್ರೆಸ್ ರೈಲು ತನ್ನ ನಿಗದಿತ ನಿಲ್ದಾಣಗಳ ಜೊತೆಗೆ ಹೆಚ್ಚುವರಿಯಾಗಿ ಬೆಳಗುಳಿ, ಕೃಷ್ಣರಾಜಸಾಗರ, ಕಲ್ಲೂರು, ಯಡಹಳ್ಳಿ ಹಾಲ್ಟ್, ಸಾಗರಕಟ್ಟೆ, ಡೊರನಹಳ್ಳಿ, ಹಂಪಾಪುರ, ಅರ್ಜುನಹಳ್ಳಿ ಹಾಲ್ಟ್, ಹೊಸ ಅಗ್ರಹಾರ ಮತ್ತು ಮಾವಿನಕೆರೆ ನಿಲ್ದಾಣಗಳಲ್ಲಿ ಹೆಚ್ಚುವರಿ ನಿಲುಗಡೆಗೆ ಅವಕಾಶ ನೀಡಲಾಗಿದೆ. ಅದೇ ರೀತಿ ಮೈಸೂರು ತಾಳಗುಪ್ಪ ಮೈಸೂರು ಎಕ್ಸ್ಪ್ರೆಸ್ ರೈಲು ಕೃಷ್ಣರಾಜಸಾಗರ, ಕಲ್ಲೂರು, ಯಡಹಳ್ಳಿ ಹಾಲ್ಟ್, ಡೋರನಹಳ್ಳಿ, ಹಂಪಾಪುರ ಮತ್ತು ಅರ್ಜುನಹಳ್ಳಿ ಹಾಲ್ಟ್ ನಿಲ್ದಾಣಗಳಲ್ಲಿ ನಿಲುಗಡೆಗೆ ಅವಕಾಶ ಮಾಡಿಕೊಡಲಾಗಿದ್ದು, ಮೈಸೂರು ಬೆಳಗಾವಿ ಮೈಸೂರು ಎಕ್ಸ್ಪ್ರೆಸ್ ರೈಲು ಬೆಳಗುಳಿ, ಸಾಗರಕಟ್ಟೆ, ಹೊಸ ಅಗ್ರಹಾರ, ಅಕ್ಕಿ ಹೆಬ್ಬಾಳು, ಬೀರಹಳ್ಳಿ ಹಾಲ್ಟ್, ಮಂದಗೆರೆ ಮತ್ತು ಮಾವಿನಕೆರೆ ನಿಲ್ದಾಣಗಳಲ್ಲಿ ನಿಲುಗಡೆಗೆ ಅವಕಾಶ ನೀಡಿದ್ದು, ಪ್ರಯಾಣಿಕರು ಅನುಕೂಲವಾಗುವ ರೀತಿಯಲ್ಲಿ ಪ್ರಯಾಣ ಮಾಡಬೇಕೆಂದು ರೈಲ್ವೆ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಇದರೊಂದಿಗೆ ದಸರಾ ಹಬ್ಬದ ಪ್ರಯುಕ್ತ ರೈಲ್ವೆ ಇಲಾಖೆ ಕೆಲವು ಹೊಸ ರೈಲುಗಳನ್ನು ಓಡಿಸಲು ಮುಂದಾಗಿದ್ದು, ಸೆಪ್ಟೆಂಬರ್ ಮೂರರಂದು ಎಸ್ಎಂವಿಟಿ ಬೆಂಗಳೂರು ಬೆಳಗಾವಿ ವಿಶೇಷ ಎಕ್ಸ್ಪ್ರೆಸ್ ರೈಲು ಎಸ್ಎಂವಿಟಿ ಬೆಂಗಳೂರು ರೈಲು ನಿಲ್ದಾಣದಿಂದ ಸಂಜೆ ಏಳು ಗಂಟೆಗೆ ಹೊರಟು ಮರುದಿನ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಬೆಳಗಾವಿ ರೈಲು ನಿಲ್ದಾಣ ತಲುಪುತ್ತದೆ. ಇದೇ ರೈಲು ಹಿಂದಿರುಗುವ ಮಾರ್ಗದಲ್ಲಿ ಬೆಳಗಾವಿಯಿಂದ ಅಕ್ಟೋಬರ್ ಒಂದರಂದು ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಟು ಮರುದಿನ ಬೆಳಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಮೈಸೂರು ರೈಲು ನಿಲ್ದಾಣ ತಲುಪುತ್ತದೆ. ಮುಂದೆ ಇದೇ ರೈಲು ಅಕ್ಟೋಬರ್ ಎರಡರಂದು ಮೈಸೂರಿನಿಂದ ರಾತ್ರಿ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ಹೊರಟು ಮರುದಿನ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಬೆಳಗಾವಿ ರೈಲು ನಿಲ್ದಾಣ ತಲುಪುತ್ತದೆ. ಹಾಗೂ ಬೆಳಗಾವಿಯಿಂದ ಅಕ್ಟೋಬರ್ ಮೂರರಂದು ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಟು ಮರುದಿನ ಬೆಳಗ್ಗೆ ಐದು ಗಂಟೆಗೆ ಎಸ್ಎಂವಿಟಿ ಬೆಂಗಳೂರು ರೈಲು ನಿಲ್ದಾಣ ತಲುಪುತ್ತದೆ. ಮುಂದುವರೆದು ಈ ರೈಲು ಎಸ್ಎಂವಿಟಿ ಬೆಂಗಳೂರು ರೈಲು ನಿಲ್ದಾಣದಿಂದ ಅಕ್ಟೋಬರ್ ನಾಲ್ಕರಂದು ಸಂಜೆ ಏಳು ಗಂಟೆಗೆ ಹೊರಟು ಮರುದಿನ ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಬೆಳಗಾವಿ ರೈಲು ನಿಲ್ದಾಣ ತಲುಪುತ್ತದೆ. ಇದೇ ರೈಲು ಹಿಂದಿರುಗುವ ಮಾರ್ಗದಲ್ಲಿ ಅಕ್ಟೋಬರ್ ಐದರಂದು ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಬೆಳಗಾವಿ ರೈಲು ನಿಲ್ದಾಣದಿಂದ ಹೊರಟು ಮರುದಿನ ಬೆಳಿಗ್ಗೆ ಐದು ಗಂಟೆಗೆ ಎಸ್ಎಂವಿಟಿ ಬೆಂಗಳೂರು ರೈಲು ನಿಲ್ದಾಣ ತಲುಪಲಿದೆ. ಹಾಸನ ಕೋರಮಂಗಲ ಮತ್ತು ಹಾಸನ ಮಾವಿನಕೆರೆ ನಿಲ್ದಾಣಗಳ ನಡುವೆ ಸಂಪೂರ್ಣ ಹಳಿ ನವೀಕರಣ ಕಾರ್ಯ ನಡೆಯುತ್ತಿದ್ದ ಕಾರಣ ಕೆಲ ರೈಲು ಸಂಚಾರಗಳಲ್ಲಿ ವಿಳಂಬವಾಗಲಿದ್ದು, ತಾಳಗುಪ್ಪ ಮೈಸೂರು ಕುವೆಂಪು ಎಕ್ಸ್ಪ್ರೆಸ್ ರೈಲು ಹಾಗೂ ಕೆಎಸ್ಆರ್ ಬೆಂಗಳೂರು ಹಾಸನ ಮೇಮು ವಿಶೇಷ ರೈಲು ಸೆಪ್ಟೆಂಬರ್ ಹದಿನೈದರಿಂದ ಸೆಪ್ಟೆಂಬರ್ ಹತ್ತೊಂಬತ್ತರವರೆಗೆ ತಲಾ ಹದಿನೈದು ನಿಮಿಷಗಳ ಕಾಲ ಮಾರ್ಗದಲ್ಲಿ ನಿರ್ಬಂಧಿಸಲಾಗುತ್ತದೆ. ಅದೇ ರೀತಿ ಮೈಸೂರು ಶಿವಮೊಗ್ಗ ಟೌನ್ ಎಕ್ಸ್ಪ್ರೆಸ್ ರೈಲು ಸೆಪ್ಟೆಂಬರ್ ಹದಿನೈದರಿಂದ ಸೆಪ್ಟೆಂಬರ್ ಹತ್ತೊಂಬತ್ತರವರೆಗೆ ಮಾರ್ಗ ಮಧ್ಯೆ ಎಂಬತ್ತು ನಿಮಿಷಗಳ ಕಾಲ ನಿರ್ಬಂಧಿಸಲಾಗುತ್ತದೆ ಎಂದು ರೈಲ್ವೆ ಇಲಾಖೆ ಮಾಹಿತಿ ನೀಡಿದೆ. ಹುಬ್ಬಳ್ಳಿ ಮೈಸೂರು ಮಧ್ಯೆ ಸಂಚರಿಸುವ ಎಕ್ಸ್ಪ್ರೆಸ್ ರೈಲಿಗೆ ಸೆಪ್ಟೆಂಬರ್ ಹದಿಮೂರರಿಂದ ಒಂದು ವಾರದವರೆಗೆ ಇರುವ ವೇಳಾಪಟ್ಟಿಯಂತೆಯೇ ಅನಂತಪುರ ನಿಲ್ದಾಣದಲ್ಲಿ ನಿಲುಗಡೆಗೆ ಅವಕಾಶ ನೀಡಲಾಗಿದೆ ಎಂದು ನೈಋತ್ಯ ರೈಲ್ವೆ ಮಾಹಿತಿ ನೀಡಿದೆ. ಯಶವಂತಪುರ ವಿಜಯಪುರ ವಿಶೇಷ ಎಕ್ಸ್ಪ್ರೆಸ್ ರೈಲು ಗದಗ್ ಜಂಕ್ಷನ್ಗೆ ಬಾರದೆ ಬೈಪಾಸ್ ಮೂಲಕ ಹಾದು ಹೋಗುತ್ತಿದ್ದು, ಇದರಿಂದ ಗದಗ್ ಸುತ್ತಮುತ್ತಲಿನ ಪ್ರಯಾಣಿಕರಿಗೆ ತೊಂದರೆಯಾಗುತ್ತಿದ್ದು, ಈ ರೈಲನ್ನು ಗದಗ್ ಜಂಕ್ಷನ್ ಮೂಲಕ ಸಂಚರಿಸುವಂತೆ ಅನುವು ಮಾಡಿಕೊಡಲು ಒತ್ತಾಯ ಹೆಚ್ಚಾಗುತ್ತಿದ್ದು, ಇನ್ನೊಂದೆಡೆ ಈ ರೈಲು ಬೈಪಾಸ್ ಮೂಲಕ ಸಂಚರಿಸುವುದರಿಂದ ಸಮಯ ಉಳಿತಾಯವಾಗಲಿದೆ ಎಂದು ಮಿಶ್ರ ಪ್ರತಿಕ್ರಿಯೆ ಕೇಳಿಬರುತ್ತಿದೆ. ಚೆನ್ನೈ ವಿಭಾಗದಲ್ಲಿ ನಿಗದಿತ ಸಮಯದ ಕಾರಿಡಾರ್ ಬ್ಲಾಕ್ಗಳಿಂದಾಗಿ ದಕ್ಷಿಣ ರೈಲ್ವೆಯು ಕೆಲ ರೈಲುಗಳ ಸೇವೆಯಲ್ಲಿ ಭಾಗಶಃ ರದ್ದತಿ, ಮರು ವೇಳಾಪಟ್ಟಿ ಮತ್ತು ಮಾರ್ಗ ಮಧ್ಯದಲ್ಲಿ ನಿಯಂತ್ರಿಸಲಾಗುತ್ತಿದ್ದು, ಈ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯುವುದಾದರೆ, ಕೆಎಸ್ಆರ್ ಬೆಂಗಳೂರು ಜೋಲಾರ್ಪೇಟೆ ಮೆಮು ರೈಲು ಸೆಪ್ಟೆಂಬರ್ ಹನ್ನೆರಡು, ಹದಿಮೂರು, ಹದಿನಾರು ಮತ್ತು ಇಪ್ಪತ್ತರಂದು ಸೋಮನಾಯಕನಪಟ್ಟಿ ಮತ್ತು ಜೋಲಾರ್ಪೇಟೆ ನಡುವೆ ಭಾಗಶಃ ರದ್ದಾಗಲಿದ್ದು, ಜೋಲಾರ್ಪೇಟೆ ಬದಲಿಗೆ ಸೋಮನಾಯಕನಪಟ್ಟಿಯಲ್ಲಿ ಅಲ್ಪಾವಧಿಗೆ ಮುಕ್ತಾಯಗೊಳ್ಳಲಿದೆ ಹಾಗೂ ಇದೇ ರೈಲು ಜೋಲಾರ್ಪೇಟೆ ಬದಲಿಗೆ ಸೋಮನಾಯಕನಪಟ್ಟಿಯಿಂದ ತನ್ನ ಸಂಚಾರವನ್ನು ಆರಂಭಿಸಲಿದೆ. ಅದೇ ರೀತಿ ತುಗಲಕಾಬಾದ್ ಯಶವಂತಪುರ ಎಕ್ಸ್ಪ್ರೆಸ್ ರೈಲು ಸೆಪ್ಟೆಂಬರ್ ಹದಿನಾಲ್ಕರಂದು ಮಾರ್ಗ ಮಧ್ಯದಲ್ಲಿ ಎರಡು ನೂರ ಇಪ್ಪತ್ತು ನಿಮಿಷಗಳ ಕಾಲ ನಿಯಂತ್ರಿಸಲ್ಪಡುತ್ತದೆ ಹಾಗೂ ದಾನಾಪುರ ಎಸ್ಎಂವಿಟಿ ಬೆಂಗಳೂರು ಸಂಘಮಿತ್ರ ಡೈಲಿ ಎಕ್ಸ್ಪ್ರೆಸ್ ರೈಲು ಸೆಪ್ಟೆಂಬರ್ ಹದಿಮೂರು, ಹದಿನೈದು, ಹದಿನೇಳು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ತೇಳು, ಇಪ್ಪತ್ತೊಂಬತ್ತು ಮತ್ತು ಅಕ್ಟೋಬರ್ ಒಂದರಂದು ಮಾರ್ಗ ಮಧ್ಯ ಒಂದು ನೂರ ಇಪ್ಪತ್ತೈದು ನಿಮಿಷಗಳ ಕಾಲ ನಿಯಂತ್ರಿಸಲ್ಪಡುತ್ತದೆ. ಹೌರಾ ಎಸ್ಎಂವಿಟಿ ಬೆಂಗಳೂರು ದುರಂತೋ ಎಕ್ಸ್ಪ್ರೆಸ್ ರೈಲು ಸೆಪ್ಟೆಂಬರ್ ಹದಿನಾಲ್ಕು, ಹದಿನಾರು, ಇಪ್ಪತ್ತೊಂದು, ಇಪ್ಪತ್ತ್ಮೂರು, ಇಪ್ಪತ್ತೆಂಟು ಮತ್ತು ಮೂವತ್ತರಂದು ಮಾರ್ಗ ಮಧ್ಯ ತೊಂಬತ್ತೈದು ನಿಮಿಷಗಳ ಕಾಲ ನಿಯಂತ್ರಿಸಲ್ಪಡುತ್ತದೆ. ದಾನಾಪುರ ಕೆಎಸ್ಆರ್ ಬೆಂಗಳೂರು ಸಾಪ್ತಾಹಿಕ ವಿಶೇಷ ಎಕ್ಸ್ಪ್ರೆಸ್ ರೈಲು ಸೆಪ್ಟೆಂಬರ್ ಹದಿನೇಳು, ಇಪ್ಪತ್ನಾಲ್ಕು ಮತ್ತು ಅಕ್ಟೋಬರ್ ಒಂದರಂದು ಮಾರ್ಗ ಮಧ್ಯ ಎಂಬತ್ತು ನಿಮಿಷಗಳ ಕಾಲ ನಿಯಂತ್ರಿಸಲ್ಪಡುತ್ತದೆ. ಕಾಮಾಖ್ಯ ಎಸ್ಎಂವಿಟಿ ಬೆಂಗಳೂರು ಸಾಪ್ತಾಹಿಕ ವಿಶೇಷ ಎಕ್ಸ್ಪ್ರೆಸ್ ರೈಲು ಸೆಪ್ಟೆಂಬರ್ ಹದಿನೇಳು, ಇಪ್ಪತ್ನಾಲ್ಕು ಮತ್ತು ಅಕ್ಟೋಬರ್ ಒಂದರಂದು ಮಾರ್ಗ ಮಧ್ಯ ಒಂದು ನೂರು ನಿಮಿಷಗಳ ಕಾಲ ನಿಯಂತ್ರಿಸಲ್ಪಡುತ್ತದೆ. ದಾನಾಪುರ ಎಸ್ಎಂವಿಟಿ ಬೆಂಗಳೂರು ದ್ವಿ ಸಾಪ್ತಾಹಿಕ ವಿಶೇಷ ಎಕ್ಸ್ಪ್ರೆಸ್ ರೈಲು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಮಾರ್ಗ ಮಧ್ಯ ಎರಡು ನೂರ ಹತ್ತು ನಿಮಿಷಗಳ ಕಾಲ ನಿಯಂತ್ರಿಸಲ್ಪಡುತ್ತದೆ.
ಬಳ್ಳಾರಿ ಜಿಲ್ಲೆಯು ರೈಲ್ವೆ ಸಂಪರ್ಕದಲ್ಲಿ ಹಿಂದುಳಿದಿದ್ದು, ಆದ್ದರಿಂದ ಬಳ್ಳಾರಿ ಮತ್ತು ಹೊಸಪೇಟೆ ಮೂಲಕ ಚೆನ್ನೈ ಮತ್ತು ಮುಂಬೈ ನಗರಗಳಿಗೆ ದೈನಂದಿನ ರೈಲುಗಳನ್ನು ಓಡಿಸುವ ಬಗ್ಗೆ ಮುಂಬೈ ಗದಗ್ ಮತ್ತು ಸೊಲ್ಲಾಪುರ ಗದಗ್ ರೈಲುಗಳನ್ನು ಹೊಸಪೇಟೆಯಿಂದ ಬಳ್ಳಾರಿವರೆಗೆ ವಿಸ್ತರಿಸುವುದು, ಹೊಸಪೇಟೆ ಬಳ್ಳಾರಿ ಬೆಂಗಳೂರು ನಡುವೆ ವಂದೇ ಭಾರತ್ ರೈಲು ಆರಂಭ ಅಗತ್ಯವಿದ್ದು, ಈ ಬಗ್ಗೆ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಸಂಸದರಾದ ಇ ತುಕಾರಾಂರವರು ವಿ ಸೋಮಣ್ಣರವರಿಗೆ ಮನವಿ ಮಾಡಿದ್ದು, ಸಚಿವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂಬ ಮಾಹಿತಿ ಇದೆ. ಮಂಗಳೂರು ನಗರವು ದೇಶದ ಹೆಚ್ಚಿನ ಪ್ರದೇಶಗಳಿಗೆ ರೈಲು ಸಂಪರ್ಕದ ಕೊರತೆಯನ್ನು ಹೊಂದಿದ್ದು, ಈ ಭಾಗದ ಜನರಿಂದ ಮಂಗಳೂರು ಸೆಂಟ್ರಲ್ನಿಂದ ಹಾಸನ, ಹುಬ್ಬಳ್ಳಿ, ಬೆಳಗಾವಿ, ಪುಣೆ, ಭೋಪಾಲ್, ಜಮ್ಮು ಮಾರ್ಗವಾಗಿ ಶ್ರೀಮಾತಾ ವೈಷ್ಣೋದೇವಿ ಕಾಟ್ರಾ ರೈಲು ನಿಲ್ದಾಣದವರೆಗಿನ Navayug express ರೈಲನ್ನು ವಾರದಲ್ಲಿ ಒಂದು ದಿನ ಓಡಿಸುವುದು, ಮಂಗಳೂರಿನಿಂದ ಹಾಸನ ಮಾರ್ಗವಾಗಿ ಬೆಂಗಳೂರಿಗೆ ವಂದೇ ಭಾರತ್ ರೈಲಿನ ಆರಂಭ ಮಾಡುವುದು, ಮಂಗಳೂರಿನಿಂದ ಎಸ್ಎಂವಿಟಿ ಬೆಂಗಳೂರು ಕಟ್ಪಾಡಿ ಮಾರ್ಗವಾಗಿ ತಿರುಪತಿಗೆ ವಾರದಲ್ಲಿ ಎರಡು ದಿನ ತಿರುಪತಿ ಎಕ್ಸ್ಪ್ರೆಸ್ ರೈಲನ್ನು ಆರಂಭಿಸುವುದು, ಮಂಗಳೂರು ಸೆಂಟ್ರಲ್ನಿಂದ ಹಾಸನ, ಹುಬ್ಬಳ್ಳಿ, ಬೆಳಗಾವಿ, ಮೀರಜ್ ಮಾರ್ಗವಾಗಿ ಕೊಲ್ಲಾಪುರದವರೆಗೆ Mahalaxmi express ರೈಲನ್ನು ವಾರದಲ್ಲಿ ಒಂದು ದಿನ ಪುನರ್ ಆರಂಭಿಸುವುದು, ಮಂಗಳೂರು ಸೆಂಟ್ರಲ್ನಿಂದ ಮಡಗಾಂವ್, ಬೆಳಗಾವಿ, ಮೀರಜ್, ಪಂಡರಪುರ, ಸೊಲ್ಲಾಪುರ, ಕಲಬುರಗಿ, ಸಿಕಂದರಾಬಾದ್ ಮಾರ್ಗವಾಗಿ ಗುವಾಹಟಿವರೆಗೆ ವಾರದಲ್ಲಿ ಒಂದು ದಿನ ಹೊಸ ರೈಲನ್ನು ಆರಂಭಿಸುವುದು, ಮಂಗಳೂರು ಸೆಂಟ್ರಲ್ನಿಂದ ಮಡಗಾಂವ್, ರತ್ನಾಗಿರಿ, ನಾಸಿಕ್, ಪ್ರಯಾಗ್ರಾಜ್ ಮಾರ್ಗವಾಗಿ ವಾರದಲ್ಲಿ ಒಂದು ದಿನ ಹೊಸ ರೈಲನ್ನು ಅಯೋಧ್ಯೆವರೆಗೆ ಆರಂಭಿಸುವುದು, ಮಂಗಳೂರು ಸೆಂಟ್ರಲ್ನಿಂದ ಮಡಗಾಂವ್, ರತ್ನಾಗಿರಿ, ಸೂರತ್, ವಡೋದರ, ಅಹಮದಾಬಾದ್ ಮಾರ್ಗವಾಗಿ ಭಾವನಗರ್ವರೆಗೆ ಹೊಸ ರೈಲು ಸಂಚಾರ ಆರಂಭ, ಮಂಗಳೂರು ಸೆಂಟ್ರಲ್ನಿಂದ ಮಡಗಾಂವ್, ಹುಬ್ಬಳ್ಳಿ, ವಿಜಯಪುರ, ಕಲಬುರಗಿ ಮಾರ್ಗವಾಗಿ ವಾರದಲ್ಲಿ ಮೂರು ದಿನ ಹೊಸ ರೈಲನ್ನು ಬೀದರ್ವರೆಗೆ ಆರಂಭಿಸುವುದು, ಮಂಗಳೂರು ಸೆಂಟ್ರಲ್ನಿಂದ ಉಡುಪಿ, ಕಾರವಾರ, ಮಡಗಾಂವ್, ಬೆಳಗಾವಿ ಮಾರ್ಗವಾಗಿ ಪಂಡರಪುರವರೆಗೆ ವಾರದಲ್ಲಿ ಒಂದು ದಿನ ಹೊಸ ರೈಲನ್ನು ಓಡಿಸುವುದು. ಹೀಗೆ ಇನ್ನೂ ಹಲವಾರು ರೈಲುಗಳನ್ನು ಆರಂಭಿಸಬೇಕೆಂದು ಮಂಗಳೂರು ಭಾಗದಿಂದ ಪ್ರಯಾಣಿಕರ ಒತ್ತಾಯ ಹೆಚ್ಚಾಗುತ್ತಿದ್ದು, ಈ ಬಗ್ಗೆ ರೈಲ್ವೆ ಸಚಿವರಿಗೆ ಹಾಗೂ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ಮಾಡಬೇಕೆಂದು ಸ್ಥಳೀಯ ಸಚಿವರು ಮತ್ತು ಸಂಸದರಿಗೆ ಪ್ರಯಾಣಿಕರ ಒತ್ತಾಯ ಹೆಚ್ಚಾಗುತ್ತಿದೆ. ಇದಿಷ್ಟು ರೈಲ್ವೆ ಪ್ರಯಾಣಿಕರ ಬೇಡಿಕೆ ಮತ್ತು ರೈಲ್ವೆ ಇಲಾಖೆಯಿಂದ ಹೊರಡಿಸಲಾದ ಸಂಪೂರ್ಣ ಮಾಹಿತಿಯಾಗಿದ್ದು, ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.